Hi hello, welcome back to Chaithra Gowda Lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಂದಿನ ವಿಡಿಯೋನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾವು ದೇವರಾಯನದುರ್ಗ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಗೊರ್ನಳ್ಳಿಗೆ ಹೋಗೋಣ ಅಂತ ಹೊರಟ್ವಿ. ಹಾಗೂ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಗೊರ್ನಹಳ್ಳಿಗೆ ಬಂದು ರೀಚ್ ಆದ್ವಿ. ತುಂಬ ರಶ್ ಇತ್ತು, ಹಾಗಾಗಿ ರಶಲ್ಲೇ ಹೋಗಬೇಕಾಗಿತ್ತು. ಹಾಗಾಗಿ ರಶಲ್ಲೇ ಹೊರಟ್ವಿ. ಇದು ದೇವಸ್ಥಾನ. ದೇವಸ್ಥಾನದಲ್ಲಿ ಒಳಗಡೆ ಸ್ಪೆಷಲ್ ಎಂಟ್ರಿ ಕೂಡ ಇತ್ತು. ಅಲ್ಲಿ ಜನ ಇಲ್ದಿದ್ದ ಕಾರಣ ಆ ಲೈನಲ್ಲಿ ನೀವು ಕೂಡ ಹೋಗ್ಬೋದು ಅಂತ ಅಲ್ಲಿಂದ ನಮ್ಮನ್ನು ಬಿಟ್ಟರು. ನಮಗೆ ದೇವಸ್ಥಾನ ಒಂದು ರೌಂಡ್ ಹಾಕ್ಕೊಂಡು ಬರೋ ಅಂಥ ಆಪರ್ಚುನಿಟಿ ನಮಗೆ ಸಿಕ್ತು. ತುಂಬಾ ಖುಷಿ ಆಯಿತು. ದೇವ್ರನ್ನ ಒಂದು ರೌಂಡ್ ಹಾಕ್ಕೊಂಡು ಬಂದಿದ್ದು ನಮ್ಮ ಥರ ಎಲ್ಲೋ ಲಕ್ ಅಂತಲೇ ನಮಗೆ ಅನ್ನಿಸ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಫೋಟೋಸ್ ತಗೊಳ್ಳೋಣ ಅಂತ ಈಚೆ ನಿಂತಿದ್ವಿ. ನನ್ನ ಮಗಳು ನೆತ್ಕೊಂಡಿದ್ರೆ ಅವಳು ಕೆಳಗೆ ಇಳಿತೀನಿ ಅಂತ ಆಟ ಕೂಡ ಮಾಡ್ತಾ ಇದ್ಲು. ತುಂಬ ಜನ ಇದ್ರು, ಹಾಗಾಗಿ ಅವಳನ್ನು ಕೂಡ ನೋಡಿಕೊಂಡು ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೆ. ಅವಳನ್ನ ಬಿಟ್ಟರೆ ಸಿಗೋಲ್ಲ, ಹಾಗಾಗಿ ಇಟ್ಕೊಂಡು ವಿಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಇಲ್ಲಿ ಅಂಗಡಿಗೆ ಕೂಡ ಬಂದೆ. ನಾನು ಲಕ್ಷ್ಮೀ ವಿಗ್ರಹ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ, ಅಲ್ಲಿ ಸಿಗಲಿಲ್ಲ, ಬೇರೆ ಥರ ಇತ್ತು, ಹಾಗಾಗಿ ತಗೊಳ್ಳಿಲ್ಲ. ಅಕ್ಕ ನಾನು ಮತ್ತೆ ಈ ಥರ ಬಳೆ ತಗೊಂಡ್ವಿ, ಇಬ್ಬರು ಒಂದೇ ಥರದ್ದು. ಹಾಗೆ ನೆಕ್ಸ್ಟು ದೇವಸ್ಥಾನದ ಹಿಂದೆ ಇರುವಂಥ ಲಕ್ಷ್ಮೀ ದೇವಸ್ಥಾನ ಇದು ನೋಡ್ತಾ ಇರ್ಬೋದು. ಇಲ್ಲಿ ತುಂಬ ಸಲ ಬಂದಿದ್ದೀನಿ, ಆದರೆ ಇಲ್ಲೊಂದು ಪವಾಡ ನಡೆಯುತ್ತೆ ಅಂತ ಹೇಳ್ತಾ ಇದ್ರು. ಅದನ್ನು ನಾನು ಕೂಡ ಚೆಕ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಅದೇ ಬಂದಾಗೆಲ್ಲ ನಾನು ಜಾಸ್ತಿ ಜನ ಇದ್ದಾರೆ ಅಂತ ನಮ್ಮ ಅಮ್ಮವ್ರ ಜೊತೆ ಬರ್ತಾ ಇದ್ನಲ್ಲ, ಆವಾಗ ಕರ್ಕೊಂಡು ಹೋಗ್ಬಿಡ್ತಿದ್ರು. ಅದು ನೋಡೋಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಸಲ ಬಂದಿದ್ದೀನಿ, ಅದನ್ನು ಟೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದು ಹಾಗೇ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ಕೂಡ ನನ್ನ ಇಷ್ಟಾರ್ಥಗಳನ್ನು ಬೇಡ್ಕೊಳ್ಳೋಣ ಅಂತ ಇವತ್ತು ಬಂದಿದ್ದೀನಿ. ವೆಯ್ಟ್ ಕೂಡ ಮಾಡ್ತಾ ಇದ್ದೆ, ತುಂಬ ಜನ ಇದ್ದರು, ಅವರು ಕೂಡ ಮಾಡ್ತಾಯಿದ್ರು. ಇದು ಬಂದು ಲಕ್ಷ್ಮಿ ಮುಂದೆ ಈ ಥರ ಒಂದು ಕಲ್ಲಿಟ್ಟಿರ್ತಾರೆ. ಆ ಕಲ್ ಮೇಲೆ ಎರಡು ಹೆಬ್ಬೆಟ್ಟನ್ನು ಜೋಡಿಸಿ ಈ ಥರ ಇಟ್ಕೊಂಡಿದ್ರಲ್ಲ, ಆ ಥರ ಇಟ್ಕೊಳ್ಬೇಕು. ಅದು ಆಗುತ್ತೆ ಕೆಲಸ ಅನ್ನೋದಿದ್ರೆ ಕೈ ಮುಂದೆ ಹೋಗಿ ಕೂಡುತ್ತಂತೆ, ಇಲ್ಲಾಂದರೆ ಇರೋ ಜಾಗದಲ್ಲೇ ಕೈ ಕೂಡ್ಕೊಂಡಿರುತ್ತಂತೆ. ನೋಡ್ತಾ ಇರ್ಬೋದು, ಈ ರೀತಿ ಇಟ್ಕೊಬೇಕು, ಅದು ಮೂವ್ ಆಯ್ತಾ ಇರುತ್ತಂತೆ. ಹಾಗಾಗಿ ನಾನು ಕೂಡ ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು. ಚೆಕ್ ಮಾಡೋಣ ಒಂದ್ಸಲ. ಎಲ್ಲ ಸುಳ್ಳು ಅಂತಲೂ ಹೇಳಿದ್ರು ಕೆಲವರು, ಇಲ್ಲ ನಿಜ ದೇವ್ರ ಭಕ್ತಿಯಿಂದ ಬೇಡ್ಕೊಂಡ್ರೆ ಆಗುತ್ತೆ ಅಂತ ಹೇಳೋರು ಇದ್ದರು. ಹಾಗಾಗಿ ನಾನು ಕೂಡ ಒಂದ್ಸಲ ಟೆಸ್ಟ್ ಮಾಡೋಣ ಅಂತ ಇವತ್ತು ನಾನು ಕೂಡ ಟೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ರಾ ವಿಡಿಯೋ ಹಾಕಿರ್ತೀನಿ, ಯಾವುದೇ ರೀತಿಯ ಎಡಿಟಿಂಗ್ ಮಾಡಿರೋದಿಲ್ಲ. ಹಾಗಾಗಿ ನೀವು ಹಾಗೆ ಆ ವಿಡಿಯೋ ಹಾಕ್ತಾ ಇರೋದ್ರಿಂದ ಹೋಗಿ ನೀವು ನೋಡ್ಕೊಂಬನ್ನಿ. ನನ್ನ ಕೈ ಕೂಡುತ್ತೋ ಇಲ್ವೋ, ನನ್ನ ಲಕ್ ನನ್ನ ಕೈ ಹಿಡಿಯುತ್ತೋ ಇಲ್ವೋ ಅಂತ ನೀವು ಕೂಡ ನೋಡ್ಕೊಂಡು ಬನ್ನಿ.
ಝೂಮ್ ಮಾಡು. ಸಾಕು. ಆಫ್ ಮಾಡಲಾ?
ಅದು ಫುಲ್ ಲೂಸ್ ಹಿಂಗೆ.
ಏನಾರು ಆಯ್ತದೆ ಅಂದರೆ.
ನೀವು ನೋಡ್ತಾ ಇರ್ಬೋದು ಕೈ ಹೇಗೆ ಮುಂದೆ ಮುಂದೆ ಬರ್ತಾ ಇದೆ ಅಂತ. ಅದು ನಾನು ಕೂಡ ಮೂವ್ ಮಾಡ್ತಾ ಇಲ್ಲ, ನಾನು ಅದನ್ನೇ ಟೆಸ್ಟ್ ಮಾಡೋಣ ಅಂತ ಇವತ್ತು ಬಿಗ್ಗೆ ಇಟ್ಕೊಂಡು ಕೈನ ಅಲ್ಲಿ ನಾನು ಟೆಸ್ಟ್ ಮಾಡ್ತಾ ಇರೋದು. ನಾನು ಯಾವುದೇ ರೀತಿಯ ಕೈನ ಮೂವ್ ಮಾಡ್ತಾ ಇಲ್ಲ. ಆ ಕಲ್ ಮೇಲೆ ಕೈ ಇಟ್ಟಾಗ ಕೈ ಸ್ವಲ್ಪ ಸೆಳೆತ ಆಗ್ದಂಗೆ ಆಗ್ತಾ ಇರುತ್ತೆ. ಅದು ನಮ್ಮ ಬೆರಳು ಕೈನ ಎಲ್ಲ ಎಳ್ಕೊಂಡು ಒಂದು ಸೈಡ್ ಹೋಗ್ತಾ ಇರುತ್ತೆ. ಅದು ಆರ್ಟಿಫಿಷಿಯಲ್ ಆಗಿದ್ದರೆ ನಾವು ಕೈ ಇಟ್ಟಾಗ ಅದು ಕೈ ಲೂಸ್ ಆದಾಗ ಕೆಳಗಡೆ ಹೋಗಬೇಕೇ ಹೊರತು ಮುಂದೆ ಹೋಗೋದಿಲ್ಲ. ಇದು ನನಗೆ ಸತ್ಯ ಅನ್ನಿಸ್ತು. ಇದು ದೇವರ ಪವಾಡ ಅಂತಲೇ ನಾನು ಹೇಳ್ತೀನಿ. ನನ್ನ ಲೈಫಲ್ಲಿ ನಾನು ಏನಾಗಬೇಕು ಅಂತ ನಾನು ಕೇಳ್ಕೊಂಬಂದಿದ್ದೀನೋ ಅದು ಸಕ್ಸಸ್ಫುಲ್ ಆಗಿ ಆಗಲಿ ಅಂತ ನೀವು ಕೂಡ ವಿಶ್ ಮಾಡಿ. ಹಾಗೆ ದೇವರ ಹತ್ರನೂ ಕೇಳ್ಕೊಂಡು ಬಂದಿದ್ದೀನಿ.
ಅದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ, ಆದರೆ ಅದು ಮುಂದೆ ಮೂವ್ ಆಗ್ತಾನೇ ಇರಲಿಲ್ಲ. ಒಂದು ಹಾಫ್ ಆನ್ ಅವರ್ ಹಾಗೆ ನಿಂತ್ಕೊಂಡ್ಬಿಟ್ಟೆ. ದೇವ್ರನ್ನ ಗಟ್ಟಿ ಮನ್ಸು ಮಾಡಿ ಕೇಳಿಕೊಂಡು ದೇವ್ರ ಹೆಸ್ರು ಹೇಳ್ಕೊಂಡು ನಿಂತ್ಕೊಂಡೆ. ಆದಮೇಲೆ 5 ನಿಮಿಷಕ್ಕೆ ಅಷ್ಟರಲ್ಲಿ ಅದು ಕೈ ಕೂಡ್ಕೊಂತು. ಇದು ದೇವ್ರ ಪವಾಡ ಅಂತಲೇ ನಾನು ನಂಬ್ತೀನಿ. ನಾನು ತುಂಬಾ ದೇವ್ರು ಕೂಡ ನಂಬ್ತೀನಿ. ನಿಮ್ಗೆ ಯಾರಿಗಾರು ನಿಮ್ಮ ಲಕ್ ಹೇಗಿದೆ ಅಂತ ಚೆಕ್ ಮಾಡೋದು ಇಷ್ಟ ಇದ್ದರೆ ನೀವು ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದು ಗೊರವನಹಳ್ಳಿಯ ಪವಿತ್ರವಾದ ಸ್ಥಳ ಅಂತಲೇ ಹೇಳ್ಬೋದು. ತುಂಬ ಜನ ಇಲ್ಲಿಗೆ ಬರ್ತಾರೆ. ತುಂಬ ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು. ಹಾಗೆ ನಾನು ಟೆಸ್ಟ್ ಎಲ್ಲ ಮಾಡಾಯಿತು, ಅಕ್ಕ ಕೂಡ ಬಂದರು. ಅಕ್ಕನೂ ಕೂಡ ನೋಡೋಣ ನಾನು ಒಂದು ಸಲ ಟ್ರೈ ಮಾಡ್ತೀನಿ ಅಂತ ಅವರು ಕೂಡ ಬಂದು ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಅಕ್ಕನ ಕೈ ಹಿಡ್ಕೊಂಡು ನಿಂತಿದ್ರು, ಅವ್ರ ಕೈ ಕೂಡ ಕೂಡ್ಕೊಂತು. ಇದಿಷ್ಟು ಒನ್ ಡೇ ಟ್ರಾವೆಲಿಂಗ್ ವಿಡಿಯೋ ಆಗಿರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ನಾವಿನ್ನು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಂಜೆ ಮೇಲೆ ನಮ್ಮ ಮನೆ ಹತ್ರ ಗಣೇಶ ಕೂಡ ಕೂರಿಸಿದ್ರು ಆಂಟಿ ಮನೇಲಿ. ಅವರು ಇವತ್ತು ವಿಸರ್ಜನೆ ಕೂಡ ಮಾಡ್ತಾಯಿದ್ರು, ಹಾಗಾಗಿ ಕರೆದಿದ್ರು. ಅಲ್ಲಿಗೆ ಅಕ್ಕ, ನಾವು, ಹುಡುಗರು ಎಲ್ಲ ಕೂಡ ಹೋಗಿದ್ವಿ. ಪೂಜೆ ಕೂಡ ಮಾಡ್ತಾಯಿದ್ರು. ಗಣಪ ಮಾತ್ರ ಮುದ್ದು ಮುದ್ದಾಗಿದ್ದ, ಮಣ್ಣಿನ ಗಣಪನ ತಂದಿದ್ರು. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಅಲ್ಲಿ ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು. ನನ್ನ ಮಗಳು ಡ್ಯಾನ್ಸ್ ಕೂಡ ಮಾಡಿದ್ಲು, ಎಲ್ಲ ಮಕ್ಳ ಜೊತೆ ಡ್ಯಾನ್ಸ್ ಕೂಡ ಮಾಡಿದ್ಲು, ತುಂಬಾ ಎಂಜಾಯ್ ಮಾಡಿದ್ಲು. ನೋಡ್ತಾ ಇರ್ಬೋದು, ದೇವ್ರ ಭಕ್ತಿ ತಿರ್ಗಾ ನಮಸ್ಕಾರ ಮಾಡ್ಕೊತಾ ಇದ್ದಾಳೆ. ಅವಳಿಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಈ ವಿಡಿಯೋದಲ್ಲಿ ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವೋ ಆ ಪಿಕ್ಚರ್ನೆಲ್ಲ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಹೋದ ವಿಡಿಯೋದಲ್ಲಿ ಆ್ಯಡ್ ಮಾಡಿರಲಿಲ್ಲ ಫೋಟೋಸ್ ಯಾವುವು, ಹಾಗಾಗಿ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ನಾವು ನೆಕ್ಸ್ಟ್ ಡೇ ಊರಿಗೆ ಕೂಡ ಹೊರಟ್ವಿ. ಅಲ್ಲಿ ನಮ್ಮ ಬಾಗ್ನ ಎಲ್ಲ ಕೊಟ್ಟಿದ್ರು, ಅದನ್ನು ಮಾತ್ರ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಹೋಗಿದ್ದ ದಿನಾನೇ ಬಾಗ್ನ ಕೊಟ್ಟರು ಅಮ್ಮ. ಹೋಗಿದ ತಕ್ಷಣ ನಾನು ವೀಡಿಯೋಸ್ ಅದೆಲ್ಲ ಏನೂ ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಟ್ರಾವೆಲೆಲ್ಲ ಮಾಡಿ ಸ್ವಲ್ಪ ಎನರ್ಜಿ ಡೌನ್ ಆಗಿತ್ತು. ಹಾಗಾಗಿ ನಾನು ಯಾವುದೇ ರೀತಿಯ ಹೋಗೋದು ವೀಡಿಯೋ ಏನೂ ಮಾಡ್ಕೊಂಡಿರಲಿಲ್ಲ. ಬಾಗ್ನ ಕೊಟ್ಟಿದ್ರಲ್ಲ, ಅದು ರೀಲ್ಸ್ ಮಾಡೋಣ ಅಂತ ಒಂದು ವೀಡಿಯೋಸ್ನ ಮಾಡ್ಕೊಂಡಿದ್ದೆ. ಹಾಗಾಗಿ ಇದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ನೋಡ್ತಾ ಇರ್ಬೋದು, ಅವಳಿಗೆ ಅರಿಶಿನ ಕುಂಕುಮ ಇಟ್ಟಿಲ್ಲ, ಇಲ್ಲಿ ಇಡು ಅಂತ ಕೇಳ್ತಾ ಇದ್ಲು. ಅವೆಲ್ಲ ಇಟ್ಟಿರಲಿಲ್ಲ, ಹಾಗಾಗಿ ಮನಿಕೊಂಬಿಟ್ಲು ಬೇಜಾರು ಮಾಡಿಕೊಂಡು. ಹಾಗಾಗಿ ಅವಳನ್ನು ಕೂಡಿಸ್ಕೊಂಡು ಅರಿಶಿನ ಕುಂಕುಮ ಇಕ್ಕಿ ಅವಳಿಗೂ ಕೂಡ ಬಾಗ್ನ ಕೂಡ ಕೊಡ್ತಾ ಇದ್ದಾರೆ. ಅವಳಿಗೆ ಈ ಥರ ಅರಿಶಿನ ಕುಂಕುಮ ಇಕ್ಕೊಳೋದು ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಡ್ರೆಸ್ ಹಾಕೊಳೋದು ಮುಂಚೆ ವೀಡಿಯೋಸ್ನಿಂದನೂ ಹೇಳ್ತಾ ಇದ್ದೀನಿ, ಅವಳಿಗೆ ತುಂಬಾ ಇಷ್ಟ ಈ ಥರ ಎಲ್ಲ ಜೀನ್ಸು ಚಡ್ಡಿ ಆ ಥರ ಅವಳೇನು ಇಷ್ಟಪಡೋದಿಲ್ಲ. ಫ್ರಾಕ್ಸು ಮತ್ತು ಪಂಚೆ ಸ್ಯಾರಿ ಈ ಥರ ತುಂಬಾ ಇಷ್ಟಪಡ್ತಾಳೆ. ಹಾಗಾಗಿ ಅವಳಿಗೂ ಕೂಡ ಡ್ರೆಸ್ ತಂದಿದ್ದರು, ಅವಳಿಗೆ ಕೂಡ ಕೊಡ್ತಾಯಿದ್ರು. ಅವಳಿಗೂ ಸ್ವಲ್ಪ ಅಮೌಂಟ್ ಇಟ್ಟು ಬಾಗ್ನ ಥರನೇ ಅವಳಿಗೂ ಕೂಡ ಕೊಟ್ಟರು. ಅವ್ರ ಅಜ್ಜ ಅಜ್ಜಿಗೆ ತುಂಬಾ ಇಷ್ಟ ಅವಳ ಮೊಮ್ಮಗಳು ಅಂದರೆ. ಪ್ರತಿ ವರ್ಷವೂ ಇಬ್ರಿಗೂ ಕೂಡ ಅವರು ಬಟ್ಟೆ ಕೂಡ ಕೊಡಿಸ್ತಾರೆ, ಮಿಸ್ ಮಾಡ್ದಲೇ. ನನ್ನ ಮಗಳು ಹುಟ್ಟಾಗಿಂದನೂ ಅವಳಿಗೂ ಕೂಡ ಬಟ್ಟೆ ಕೊಡಿಸ್ತಾ ಇದ್ದಾರೆ.
ಇದಾಗಿತ್ತು ನಮ್ಮ ಮನೆಯ ಬಾಗಿನ. ನಿಮ್ಗೆ ಯಾರಿಗೆಲ್ಲ ತವರಿನ ಬಾಗಿನ ಸಿಕ್ತು ಕಮೆಂಟ್ ಮಾಡಿ, ಹಾಗೂ ಯಾರಿಗೆ ಸಿಕ್ಕಿಲ್ಲ ಬೇಜಾರು ಮಾಡ್ಕೊಬೇಡಿ. ಮುಂದಿನ ದಿನಗಳಲ್ಲಿ ನಿಮಗೂ ಆ ಬಾಗಿನ ಸಿಗುವಂಥ ಅದೃಷ್ಟ ನಿಮಗಾಗಲಿ ಅಂತ ಹೇಳ್ತೀನಿ. ಹಬ್ಬದ ದಿನ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಕೂಡ ಮಾಡ್ಕೊಂಬನ್ನಿ, ಅದು ಸ್ವಲ್ಪ ಮನಸ್ಸಿಗೆ ಶಾಂತಿ ನೆಮ್ಮದಿ ಕೂಡ ಕೊಡುತ್ತೆ. ಹಾಗೆ ಹಬ್ಬದ ದಿನಗಳಲ್ಲಿ ಅರಿಶಿನ ಕುಂಕುಮ ಕೂಡ ಕೊಡ್ತಾರೆ ದೇವಸ್ಥಾನದಲ್ಲಿ ಹೆಣ್ಮಕ್ಳಿಗೆ. ಅದು ನಿಮಗೆ ಬಾಗಿನ ಕೊಡೋ ರೀತಿಲಿ ದೇವರೇ ಬಂದು ಕೊಡ್ತಾನೆ ಅನ್ನೋ ಫೀಲಿಂಗ್ಸ್ ಬರುತ್ತೆ. ಅದರಿಂದ ನಿಮಗೆ ತುಂಬಾ ಖುಷಿ ಕೂಡ ಇರುತ್ತೆ. ದೊಡ್ಡದಾಗಿ ಏನು ದುಡ್ಡು ಒಡವೆ ಇದರಿಂದ ಕೊಟ್ಟು ಬಾಗಿನ ಕೊಟ್ಟು ಖುಷಿ ಪಡಿಸೋ ಹಾಗಿಲ್ಲ. ಅರಿಶಿನ ಕುಂಕುಮ ಕೊಟ್ಟು ಹೂವು ಕೊಟ್ಟರು ಅದು ಬಾಗಿನಕ್ಕೆ ಸಮಾನ. ಹಾಗೆ ಬಾಗಿನ ಎಲ್ಲ ಕೊಟ್ಟಿದ್ದೆಲ್ಲ ಆದಮೇಲೆ ನಮ್ಮಪ್ಪ ನಮ್ಮಮ್ಮಂಗಿಬ್ರಿಗೂ ನಮಸ್ಕಾರ ಕೂಡ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಕೂಡ ನಮಸ್ಕಾರ ಎಲ್ಲ ಮಾಡ್ಕೊತಾ ಇದ್ದಾಳೆ. ಅವಳು ಇದರಲ್ಲೆಲ್ಲ ಮುಂದೆ ಅಂತಲೇ ಹೇಳ್ಬಹುದು. ನಾನು ಮರ್ತೋಗಿದ್ದೆ, ಆದರೆ ನನ್ನ ಮಗಳು ಜ್ಞಾಪಿಸ್ಕೊಂಡು ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊತಾ ಇದ್ದಾಳೆ. ಅದು ನಾನು ಕಲಿಸಿಲ್ಲ ಅಂದರೂ ಅವಳಿಗೆ ಬರ್ತು ಬಂದುಬಿಟ್ಟಿದೆ. ಅದು ಆ ದೇವರು ಹಾಗೆ ಅವಳನ್ನ ಆಯಸ್ಸು ಆರೋಗ್ಯ ಕೊಟ್ಟು ತುಂಬಾ ಚೆನ್ನಾಗಿ ಅವಳನ್ನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ನನ್ನ ತವರಿನ ಬಾಗಿನ. ಹಾಗೆ ನೈಟು ಗಣೇಶನ ಕೂಡ ಕೂರಿಸಿದ್ರು, ಹಾಗಾಗಿ ಅಲ್ಲಿಗೂ ಕೂಡ ಹೋಗಿದ್ವಿ. ಅಮ್ಮ ಎಲ್ಲ ಪೂಜೆ ಕೂಡ ಮಾಡಿಸಿದ್ರು. ಇಲ್ಲಿ ದಿನ ಒಬ್ಬೊಬ್ಬರು ಮನೇಲಿ ಒಂದೊಂದು ದಿನ ಪೂಜೆ ಕೂಡ ಮಾಡ್ತಾರೆ, ಪ್ರಸಾದ ಕೊಡ್ತಾರೆ. ಅಲ್ಲೂ ಕೂಡ ಪೂಜೆ ಕೂಡ ಮಾಡಿಸಿದ್ರು. ಅಲ್ಲಿಗೆ ಹೋಗಿ ಗಣೇಶನ ನೋಡಿಕೊಂಡು ಸ್ವಲ್ಪ ಸಾಂಗ್ಸ್ ಎಲ್ಲ ಆಡ್ತಾಯಿದ್ದಾರೆ, ಅದನ್ನು ಕೇಳಿಕೊಂಡು ಪ್ರಸಾದ ಕೊಡ್ತಾರಲ್ಲ ತಿನ್ಕೊಂಡು ಅಲ್ಲಿಂದ ಬರ್ತಿದ್ವಿ. ಹಾಗೆ ಗಣೇಶನ ನೋಡ್ತಾ ಇರೋದು ತುಂಬಾ ಚೆನ್ನಾಗಿದ್ದ. ಇದು 1 ಮಂತ್ ಮುಂಚೆನೇ ಬುಕ್ ಮಾಡಿ ತರಿಸಿರುವಂಥ ಗಣೇಶ ಅಂತೆ, ತುಂಬಾ ಚೆನ್ನಾಗಿತ್ತು. ಇದು ನಮ್ಮ ಊರಿನ ಗಣೇಶ. ಮತ್ತು ಇನ್ನೊಂದು ಗಣೇಶನ ಕೂರಿಸಿದ್ದಾರೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.